ಹ್ಞೂ ಹಳ್ಳ್ಯಾಗ ಹೋದ್ರೆ ಮುಂಜಾನೆ ಯಾವಾಗ ಬರ್ಬೇಕ್ರು, ಹೆಂಗಸ್ರು ಯಾವಾಗ ಬರ್ರ ಏನು ಮಾಡ್ಬೇಕು ಅನ್ನೋ ಗೊತ್ತಾಗಲ್ಲ. ಏ ಶಾಲಾ ಜೂಟ ಇಲ್ಲಿ ಬುಕ್ಕ ಒಯ್ಯಟ ಹಳ್ಳ್ಯಾಗ ಹೋಗ್ತಾನೆ.
ಹಾ ಹೋಗು ಹೋಗು ಹೊತ್ತಾತೇನೆ ಬಂದ್ ಬಿಟ್ಟೇನಿ ಈಗ. ಇಲ್ಲ ಮನ್ಯಾಗ ನೀರ್ ಕಸ ಯಾರ್ ಮಾಡ್ತಾರ?
ಏ ಮತ್ತೆ ನೀನು ಏನು ಏನು ಎದಕ್ಕರಿ
ಏನ್ ಅದಕ್ಕೆ ಎಲ್ಲ ನಾನ ಮಾಡ್ಕೋತ ಕೊಂಡಿರ್ಬೇಕೇನ?
ಏನು ಮಾಡಕ್ ನೀ ಏನು ಮಾಡ್ತೀರಿ? ಆಗ ಮತ್ತೆ ನಾ ಹಳ್ಳ್ಯಾಗ ಹೋಗ್ಕನಿಲ್ಲ.
ಏನ್ ಹಳ್ಳ್ಯಾಗ ಹೋಗಿ ಹೋದೆ ಅಂದ್ರೆ ಹೊತ್ತು ಮನೆಗೆ ಬರ್ತಿ.
ಹರ್ಯಾಗ ಹೋದ್ರೆ ಹೊಟ್ಟು ಮುನಿಗೆ ಬರೋದು ಇರ್ತೈತೆ. ಅಲ್ಲೇನೆ ಅಲ್ಲೇನೇನೆ ಕುಂಟೆ ಪಿಲ್ಲೆ ಆಟ ನಾನು ಹೋದಲ್ಲ ಏನ.
ಏನ್ ಮಾಡ್ತಿ ಆಮೇಲೆ ಯಾರಿಗ್ ಗೊತ್ತೈತಿ?
ಹಾಂ ತಾ ಒಯ್ಯ ಶಾಲ ಕೊಡ.
ಆಯ್ತಾ,
ಆ ಮರಿಗಳಿಗೆ ಆ ಮೇವು ತಂದು ಕಟ್ಟೋನಿಟ್ಟ ಹಿಂದ್ಗಡೆ ಏನು ಮಾಡ್ತಾರೆ ತೋರ್ಸ ನಾನು ಗ್ವಾಣಿ ಸಿಡಿಯಂಗ ಗ್ವಾಣಿ ಗ್ವಾಡಿಗೆ ಸಿಡಿಟ್ ನಾನು ಟಮ್ ಟಮ್ಯಾಗ ಹಾಕಿ ತೂರ್ಕಿ ನೀನು.
ನನಗಂತೂ ಆಗೋದಿಲ್ಲ, ಮಾಡಿ ಹೋಗ.
ಹೋಗ ಶಾಲ ಒಯ್ಯ ಕೊಡ ಹೋಗ್ಬೇಕ.
ನಾ ಕೊಡುದಿಲ್ಲ, ಹೋಗಿ ತಗೊಂಡ್ ಹೋಗ.
ಹಿಂಗ್ಯಾಕೆ ಮಾಡ್ತಿ ಪಿಲ್ಲಿ? ಕೊಡ ಬರೋನು ಬೆಲ್ಲ ಕೊಡ್ತಾನ ಕೊಡ
ಇಲ್ಲ ಕೊಡುದಾಗುದಿಲ್ಲ ನನಗೆ.
ಕೊಡ ಕೊಡ. ಯಾರು ರೊಟ್ಟಿ ತಿನ್ನು ಬರೋಣ ಒಂದು ಪೀಸ್ ಗೀಸ್ ತಟ್ಟು ತಿನ್ನು.
ಆಯ್ತ್ ನೋಡು, ಕೊಡ್ತೀನಿ, ಜಲ್ದಿ ಬರ್ಬೇಕು ಹೊತ್ತು ಮನೆಗೆ.
ಹಾಂ ಬರ್ತೀನಿ ಬಾ ಕೊಡ.
ಹಿಡಿ ತಗೋ.
ಅದು ವಾದ್ಯ ಆಡ್ತಿದೆ ಮೇವು ಹೇಳಿಲ್ಲ ಮೇವ.
ಅಲ್ಲೇ ರೈತರು ಹೊಲಗ್ ಹೋಗಿರ್ತಿ, ಸ್ವಲ್ಪ ತಗೊಂಡ್ ಬಾ ಬರಾಗ.
ಏ ಕಿಸ್ಬಾಯಿ, ರೈತರು ಜ್ವಾಳ ಕಾಳ ಬೆಳ್ಳಿ ಬಂಗಾರ ಕುಡಿದು ಹೆಚ್ಚಾಗಿರ್ತೈತೆ. ಮತ್ತೆ ಇದನ್ನ ಮತ್ತೆ ಮೇವ ಅವರು ಎಲ್ಲ ಕೊಡ್ಬೇಕು ನಮಗೆ.
ಒಂದ್ ಸ್ವಲ್ಪ ತಗೊಂಡ್ ಬಾ, ಏನ್ ಆಗಂಗಿಲ್ಲ, ಹೊಲದ ಬಾಜುಕ.
ಏನು ಹುಚ್ಚಿಗಟ್ಟೆ ಮಾಡ್ತಾ ಇದ್ದಿಲ್ಲ, ಹುಚ್ಚೇಳೆ ಹುಚ್ಚಿ ಇವ ಸುಮ್ ಕುಂಡ್ರು ಚಂದಂಗೆ ತೊಗೊಂಬ ನೋಡಿ ಕಟ್ಟು ನಾ ತೊಗೊಂಡು ಬರ್ತೀನಿ.
ನನಗ ಆಗುದಿಲ್ಲ, ತರೋದಾಗುದಿಲ್ಲ ನನಗ.
ತಡುದಾಗಲು ಮೊಸರು ಕೆಟ್ಟಂಗೆ ಹೊಡಿತೀನಿ ಮತ್ತೆ ಮೂರು ಅಲ್ಲಿ ಟಮ್ ಟಮ್ಯಾಗ ನೀನು ಮತ್ತೆ ಹೇಳ್ತೀನಿ. ಸೋಮ ಕುಂಡ್ರೆ ಚಳಿಯಾಗ ಸುಮ್ಮನೆ ಹನ್ನೆರಡು ಹುಳ ಮತ್ತೆ ನಮಗೆ.
ಆಯ್ತು ಹೋಗ, ಜಲ್ದಿ ಬಾ.
ಹಾಂ ತೊಗೊಂಬ ಮರಿ ಕಟ್ಟ ಮರಿ ಕಟ್ಟ ಮರಿ ಕಟ್ಟ ಮರಿಗೆ ಬರ್ತೀನ ಹೋಗ
ಆಯ್ತಾ ಹೋಗ. ಯಾವಾಗ ಯಾಕ ಬಾ.
ಬರ್ತೀನ ಬರ್ತೀನಿ ಲಗುನ ಬರ್ತೀನ.
ಹುಡುಗರು ಶಾನೆ ಬಾಳಪ್ಪ ಈಗ. ಹ್ಮ್, ಎಲ್ಲ ದುಡ್ಕೊಂತ. ಏ ಬಿಜ ಬಾರೋ ಇಲ್ಲಿ.
ಏ ಬಾ ಬಾ ಬಾ.
ಬಾನಿ ಬಾನಿ ಗಪ್ರಿ.
ಮೋತಿದ್ ಯಾಕೆ ಕರ್ಗ ಮಾಡಿ?
ಯಾನ್ ಮಾಡೋದು ಬರ್ರಿ. ನಾವು
ಹಾ, ಮೋತಿದ ಕರ್ಗ ಬಾಳ ಮಾಡಿ ಅದಕ್ಕನ್ನ.
ನಾವು ಅಣ್ತಮ್ರಿ ಇಬ್ರಿ.
ಹಾ
ನಮ್ಮ ಅಣ್ತಮ್ರ ಅಣ್ಣ ಒಬ್ಬ ಎಲ್ಲ ಪಾಲಕ್ ಕಸ್ಕೊಂಡ್ ಇಸ್ಕೊಂಡ್ ಬಿಟ್ಟಾನ ಹೆಚ್ಚಿಗೆ. ಏನ್ ಆಡ್ರಿ ಕಕ್ಕ, ನಾವ್ ಇಬ್ರು ಅಣ್ತಮ್ರ ಇದ್ದೇವ್ರ.
ಹಾ,
ಈ ಸಲ ಸಾಲಿ ಹೋಗಿದ್ದೀನ್ರಿ ನಾ, ಸಾಲಿ ಹೋಗಿದ್ದೀನ್ರಿ.
ಸಾಲಿಗೆ ಹೋಗಿದ್ದೆ?
ನನ್ನ ಸಾಲಿ ಕಲ್ತ್ ನೌಕರಿ ಮಾಡ್ಬೇಕನ್ನೋದು ಆಸೆ ಭಾಳ ಇತ್ರಿ.
ಹಾ
ಅದು ನನ್ ಕೆಲಸ ಆಗ್ಲಿಲ್ರಿ.
ಹಾ, ಇಲ್ಲೇ ಇದಿ ಈಗ ಊರಾಗ ಬಂದ
ನನ್ ನನ್ನ ಕಾಯಕ್ ಮಾಡ್ಬೇಕಂತ ನಾ ಬಂದೇನ್ರಿ.
ನಿಂದ ಮಾಡ್ತೆ ಕೆಲ್ಸ?
ನನ್ಗೆ ಇದೇ ಒಲ್ಲೆ ಒಲ್ಯಾಂಗ ಕಾಣ್ತದ್ರಿ.
ಹೊಲ್ತ್ರ ಮಾಡುದ್ಲ ಮತ್ ತಳದಿಂದ ಬಂದಿರ್ತೈತಿ ನಿಮ್ದು, ಅದನ್ನ ಮಾಡಿದ್ರೆ ಚಲೋ ಅದ.
ನಿಮ್ಮ ಅಣ್ಣ ನಿನಗೆಲ್ಲ ಮನಿದು ಹಳ್ಳ್ಯಾಗ ಚಲೋ ಕೊಟ್ಟಾನೆ ಇಲ್ಲ?
ಇಲ್ಲ ನೋಡ್ರಿ ಕಕ್ಕ, ಐವತ್ತು ಊರ್ ತಿರ್ಗಾಡತ್ತೇನ್ರಿ ಕರೆ, ಹದಿನೇಳು ಮನಿ ಕೊಟ್ಟಾನ್ರಿ ಒಟ್ಟ.
ಹಂಗ ಹೋಲಸ್ಮಾನ ಅಟ್ಟೂರ್ ಕೂಡಿ ಇಟ್ಟ ಮನಿನ.
ಏನಪ್ಪ ವಿಚಿತ್ರಪ್ಪ ನಿಮ್ಮದು. ನಮ್ಮ ಮಕ್ಕಳು ಅದಾರು ಕರೆ ಏನು ಹಿಂಗೇನು ಮಾಡಲಿಲ್ಲ, ಎಲ್ಲ ಸರಿಯಾಗಿ ಹಂಚ್ಕೊಂಡ ಹಳ್ಳ್ಯಾಗ ಎಲ್ಲರೂ ಪದ ಸರಿ ಗಳಿಕೆ ಮಾಡ್ಕೋತಾರ.
ನನಗೇನ್ ತಿಳಿಯದಂಗ ಆಗ್ಯಾವ ಕಕ್ಕ, ಯಾರ್ ನೆಂಬುದು ಯಾರನ್ನ ಬಿಡೋದಂಗ ಆಲತೈತಿ ನನಗೂ.
ಯಾರು ನಂಬೋದು ಯಾರನ್ನ ಬಿಡೋದು, ಈ ಕೈ ವಿಶ್ವಾಸ ಈ ಕೈಗಿಲ್ಲ. ನಿಮ್ಮ ಅಣ್ಣನೂ ಹಂಗೆ ಮಾಡಬಾರ್ದಾಗಿತ್ತು. ನೀಟಿದ್ರೆ ನಮ್ಮ ಮುಂದೆ ಹೇಳ್ಬೇಕಲ್ಲ ಅದನ್ನ, ಏನ್ರಿ ಹೇಳಿದಂದ್ರೆ ಅವಾಗ ಬಗೆಹರಿಸ್ತಿದ್ದೆವು.
ನಾ ಊರಾಗಿದ್ರೆ ಹೇಳ್ಬೇಕಲ್ಲ ಕಕ್ಕ, ನಾ ಆಗಲೇ ಹೇಳಿಲ್ಲ ನಿಮಗ್ ಸಾಲಿ ಕಲ್ಯಾಕ ಹೋಗಿನಿ ಅಂತ ಹೇಳಿ.
ಹಾ, ನಿಂದು ಬರೋಬ್ಬರಿನೇ ಈಗ. ನಿಮ್ಮ ಅಣ್ಣ ಹಳ್ಳ್ಯಾಗ ಹೊಕ್ಕಾನ, ಅಡ್ಡ ಬಡಿಗೆ ಹೋಗಿಲ್ಲ ಮಗನ ಈಗ.
ಹಂಗ್ಯಾಂಗ ಕಕ್ಕ, ಅವ ಹಿರಿಯ ಮನುಷ್ಯ ಹಾಕಲ್ಲ ಎಷ್ಟೇ ಅಲ್ಲಿ.
ಏ ಕುರ್ಸಾಲ್ಯ, ಹಿರಿಯ ಮನುಷ್ಯ ಇದ್ದಾರ್ರಿ ಏನಾತು? ನ್ಯಾಯ ನ್ಯಾಯಿನ ಬಡಿಗೆ ಮುಗ್ದ ಅವನ ತರ ಭರೆ ಬತ್ತ ಅವ್ ಬರತ್ತಾನ ಮಂತ್ಯಾಕ. ಅವಾಗ ಏನು ಮಾತಾಡಿ ಮಾತಾಡಿ ಅದೆಲ್ಲ ಬಗೆಹರಿಸ್ತೇವೆ ನಾವು. ಒಟ್ಟಿಟ್ಟು ಮ ಬಡಿಗೆ ಉಕ್ಕೊಂಡ್ ತರಬ ಅವನು ಒಟ್ಟ ತರಬಿದಂದಾಗ ನಿಂದ ಬಾಳೆ ಬಣ್ಣಾಕತಿ, ಇಲ್ಲಾಂದ್ರೆ ನೀ ಹಿಂಗೆ ಅಡ್ಯಾಡೋದಾಕತಿ. ಅಟ್ ತಲೆಯಾಗ ತಗೊಂಬಗನ ಇದನ್ನು.
ಹೌದು ಕಕ್ಕ, ನೀ ಹೇಳ್ದಂಗೆ ಮಾಡ್ತೀನಿ ಅವತ್ತು ಹೋಗಿ. ನೀ ಹೆಂಗೂ ಹೇಳಿಲ್ಲ ನನಗೀಗ, ಹೋಗಿ ಅಡ್ಡ ಬಡಿಗೆ ಹೋಗ್ಯದ ತಟ್ಟಸ್ ನೀಗ ಅವನ ಬಿಡಿದ್ರ ಅವನೀಗ. ನನಗೂ ಮನಿ ಬೇಕಿಲ್ಲ, ಏನ್ ಹೆಂಡ್ರ ಮಕ್ಳಿಗೆ ಏನ್ ಮಣ್ ತಿರ್ಸ್ಲೇನ?
ಏ ಹೋಗ ಹೋಗ ಮಗನ ಹೋಗ, ತರಬ ಅವನ.
ಹೋತ್ರ ಹೋತ್ರ ಕಕ್ಕ, ಹೋತ್ರ ಕಕ್ಕ, ಈಗ ಬಿಡಿದ್ರ ಅವನ.
ಹೋಗ್ ಹೋಗ
ಬೀರ್ಯ ಮಗ ಸತ್ತ ಹೋದ್ ನೋಡಿ ಇವತ್ತ.
ಮನಗಂಡಾಗಿ ಹೋತ್
ಅವ್ರ ತಮ್ಮಗೆಲ್ಲ ತಲ್ಯಾಗ ಕೊಟ್ಟು ಬಿಟ್ಟೆವು.
ಮನಗಂಡ
ಅಣ್ಣ ತಮ್ಮಗ ಜಗಳ ಹೆಚ್ಚಿ ಬಿಟ್ಟೆವು, ಮನಗಂಡಾಗಿ ಹೋತ್ ನೋಡಣ.
ಮಗ ಸಿಹಿ ಐತೈತಿ ಅವಂಗ.
ಮನಗಂಡ ಆಗಿ ಹೋತ್ರಲ್ಲ.
ಒಟ್ಟು ಮಣಿತೇನೆಲ್ಲ ಅವದ ಮಗನ ನುಂಗುತ್ತಿದ್ದ, ಈಗ ಬರಬರಿಯಾಗಿ ಹೋತ್ ನೋಡ ಅವಳು.
ಹೌದು, ಏ
ಅವ್ರ ತಮ್ಮ ಹಕ್ ಸರಿಯಾಗಿ ಎಲ್ಲ ತಗೋತಾನ ಈಗ.
ಬರೋಬ್ಬರಿ
ಅವಳು ಈಗ ಹಳ್ಳ್ಯಾಗ ಹೋಗಲಕ್ಕೈತಿರ್ತಾಳು, ಅವ್ರ ತಮ್ಮ ಹೋಗಿ ಮುಂದ ಬಡಿಗೆ
ಅಡ್ಡ ಬಡಿಗೆ ಹೋಗುತ್ತಾನ ಅವ.
ಉಗಿಯತಾನು ಬಡಿಗೆ ಉಗಿಯತಾನ.
ಹೋಗ್ಯತಾನು.
ಅವನ ತರಬಲ ಮಗನ ಅವನ.
ಮಗನ ಒಳ್ಳೆ ಗಾಂವ್ ಹತ್ತಿ ಬಿಟ್ಟೈತೊಳೆ.
ಏ ಗಾಂವ್ ಹತ್ತೈತ್ರಿ, ಮತ್ತೆ ಗಾಂವ್ ಹತ್ತೈತಿ.
ಅವ್ನ್ ಸಿಹಿ ಐತೈತಿ ಒಟ್ಟು.
ಅದು ಹೋಗಿ ಬೆಂಗಳೂರ್ದಾಗ ಕೂತೈತಿ, ಅದಕ್ಕ ಮನಿಗಳ ಬಾಳ ಕೊಟ್ಟೆ ಇಲ್ಲ.
ಹಾ, ಕೊಟ್ಟಿಲ್ಲ. ಮತ್ತ ಅವ್ನು ಸಾಲಿ ಕರ್ಕೊತಿದ್ದ, ಮತ್ತೆ ಹಿಡಿದು ಸಾವ ಹಾಕೋತ ಬಂದಾನ ಮನಿಗಳ.
ಏನ್ ಮಾಡ್ಬೇಕ ಅವ?
ಅವನ ಹಾಕೋತ ಬಂದಾನು, ಅವನ ಆಡ್ಲಕತ್ತಿ ಬಿಟ್ಟಾನು.
ಹಾ, ಮತ್ತ ಹಾ, ಮತ್ತೆ ಹಿಂಗಾಯ್ತಲ್ಲ.
ಅದ ಪಾಪ ಅಳಕತ್ತೈತಿ ಅದು.
ಹಂಗ ಅಡ್ಡಾಡಕತೈತಿ ಅದು.
ಹೌದು, ಪಾಪ ಹೋಗುದು ಬರೋದು ಆಗೈತಿ, ಮನಗಂಡ ಐತ್ರಿ.
ಮನಗನ ಆತ ಬೀರೆ ಮನಗನ ಬೆಂಕಿ ಹಚ್ಚಿ ಬಿಟ್ಟೇವ್ ನೋಡಿ ಇವತ್ತು.
ಏ ಬೆಂಕಿ ಹಚ್ಚಿದಂಗಲ್ಲ ಅದ.
ಒಟ್ಟು ಹತ್ತಿ ಬಿಡ್ತಾ ಜ ಇದು ಪುಟ್ಟ ಹತ್ತಿ
ಬೀರ್ಯ ಮಗನ ಮಂತ್ಯಾಗ ಬರತ್ತಾನ ಅವ ಈಗ.
ಏ ಬರತಾನ ಬರತಾನ.
ಬರ್ಲಿ, ಅವು ಬಂದಾಗ ನ್ಯಾಯ ಮಾಡೋದಲ್ಲ ಅದನ್ನ.
ನ್ಯಾಯ ಮಾಡದ.
ಹಾ,
ಬೀರ್ಯ ಮಗನ ಮುದ್ದೆ ಮಾಡ್ನು, ಅವಾಗ ಶಿಸ್ತಂಗ ಇಸು ಕೊಡ್ನು ಇನ್ನ.
ಬರೋಬ್ಬರಿ ಪಾಲ ಮಾಡಿ ಕೊಟ್ಟು ಬಿಡುದು ನಾಲ್ಕು ಮಂದಿ
ಹಾ,
ಆಯ್ತು ಆಯ್ತಲ್ಲ, ಹಿರಿಯರ ಕಡೆ ಬತ್ತ ಬರೋಬ್ಬರಿ ಪಾಲ
ಹಿರಿಯರು ಕೂಡಿ.
ಈ ದಿವ್ಸ ಎಲ್ಲ ತಿಂದಾನವ,
ಮಾಡ್ದ.
ಹಾ, ಈಸನ
ಅವಂಗ ಇಸು
ಇಬ್ರಿಗೆ ಯಾರು ಪಾಲ ಮಾಡಕ್
ಎಲ್ಲ ತಿಂದಲ್ಲ
ಕೊಡ್ನು.
ಬರತೈತಿಲ್ಲ.
ನ್ಯಾಯ ನ್ಯಾಯನ ಮಾಡುದು ಅದನ್ನ.
ಅವಾಗ ಸಣ್ಣವಾಗ ಇನ್ನ ಎರಡು ಮನಿ ಹೆಚ್ಚಿಗೆ ಇಳಿಸಿ ಕೊಟ್ಟು ಬಿಡುನು,
ಹಾ, ಅಟ್ಟ ಮಾಡುನು.
ಹಾ, ಅರ್ಥ ಮಾಡೋಣ್ಲ.
ಉಣ್ಕೋತ ಹೋಗ್ಲಿ.
ಹಾ.
ಹಿಡ್ದನ ಇವ ತಿಂದಲ್ಲ ಮಗ ಇವ.
ಏ ಅಣ್ಣ, ನೀನ್ ನಿಂದ್ರ ಹೋಗ್ಬೇಡ ಇವತ್ತ.
ಏನು
ನನ್ ನ್ಯಾಯ ಸುದ್ದ ಆಗ್ಬೇಕು ಇವತ್ತು. ಎಲ್ಲ ಮನಿ ನೀನೇ ತಗೊಳತಿಲ್ಲ.
ಏನ್ ನ್ಯಾಯ ತಪ್ಪೈತೆ?
ನ್ಯಾಯ ತಪ್ಪೈತೆ?
ಹ್ಮ್
ನನಗ ಹದಿನೇಳು ಮನಿ ಕೊಟ್ಟಿಲ್ಲ, ಐವತ್ತೂರು ತಿರ್ಯಾಡಿ.
ಹುಚ್ಚಪ್ಪ, ನೀನು ಬಾ ಸಣ್ಣವ್ರು ಇರಾಗ ಏನ ಅಪ್ಪ ಇದ್ದಾಗ ಏನು ಕೊಡ್ಬೇಕು, ಯಾರಿಗೆ ಏಟು ಕೊಡ್ಬೇಕು ಎಲ್ಲ ಗೊತ್ತೈತಿ. ಕೊಟ್ಟಾನ ಮುಚ್ಕೊಂಡು ಅವ್ರನ್ನ ಮಾಡ್ಕೊಂಡು ಸೋಮ್ ಹೋಗ.
ಅಪ್ಪ ನನಗೂ ಹೇಳೇ ಹೋಗ್ಯಾನ, ಇಟ್ಟು ಮನಿದಾವ ಇಟ್ಟಿಲ್ಲ ಅಂತ ಹೇಳಿ. ನನಗೆ ಹದಿನೇಳು ಮನಿನೇ ಕೊಟ್ಟಿನಿ, ಹೆಚ್ಚಿಗೆ ನೀ ತಿನ್ನವನ. ನಿನ್ನ ಹೆಂಡ್ರ ಮಕ್ಕಳು ಚಂದ ಇರ್ಬೇಕೇನ? ನನ್ನ ಹೆಂಡ್ರ ಮಕ್ಕಳು ಏನು ಮಣ್ಣು ತಿನ್ಬೇಕೇನ್?
ಹ್ಞೂ
ಏನ್ ಕುರಿ ಹಿಕ್ಕಿ ಕಾಯ್ತಿರ್ಬೇಕು?
ಕುರಿ ಅಕ್ಕಿ ಕಾಳು ತಿನ್ಸ್ಬೇಡ ಅವ್ರಿಗೆ. ಏ ಜೋಳ ಅಕ್ಕಿ ಅನ್ನ ತಿಂದು ಚೆನ್ನಾಗಿ ಹೇಳಿ ಏನ.
ನೀ ಎಲ್ಲಿ ಹೋಗ್ಬೇಡ ಇವತ್ತು, ನಾನು ನ್ಯಾಯ ಸುದ್ದಿ ಮಾಡಿ ಹೋಗುದ್ ನೀ.
ಏ ಏನು ನ್ಯಾಯ ಸುಡ್ಡುಲೇ ನಿನ್ನ? ನೀವು ಅಪ್ಪ ಇದ್ದಾಗ ಎಲ್ಲ ಪೂರ್ಲ ಮಾಡಿಬಿಟ್ಟಾಡು, ಮತ್ತೆ ನ್ಯಾಯ ಬಂದಾನೆ. ಏನು ನ್ಯಾಯ? ದಿನ ದಿನ ನ್ಯಾಯ ಮಾಡ್ತೈತೆ.
ಅಪ್ಪ ಎಲ್ಲ ಹೇಳಿಗ ನನಗೂ ನ್ಯಾಯ ಎಲ್ಲ ಹಾ ಗೊತ್ತೈತ್ ನನಗೂ.
ಏನು ನಿನಗೇನು ಗೊತ್ತೈತಿ? ಅಪ್ಪ ಎಲ್ಲ ಹೇಳಿ ನಿನಗೆ ಏನು ಗೊತ್ತೈತಿ ನನಗೆ ಹೇಳಿ ಮಾಡಲ್ಲ.
ನೋಡ್ ಬೀರಪ್ಪನ, ಅಪ್ಪ ಹೇಳಿಗ ನನಗೂ ತಿಳಿಸಿ, ಇಷ್ಟು ಮನಿದಾವ ಇಷ್ಟು ಮನಿ ಇಲ್ಲ ಅಂತೇಳಿ, ಇಬ್ರು ಅರ್ಧ ತಿನ್ರಿ ತಿಳಿಗ್ಯಾನ. ನೀರೇ ಜಾಸ್ತಿ ತಿಲ್ಲತ್ತೀಯನ ತಿಳಿಸಿ ಹೇಳ್ತೀನಿ ಕೇಳು. ನನಗೂ ಅರ್ಧ ಹಚ್ಚಿ ಕೊಟ್ಟು ನಿನ್ ಜಾಗ ಖಾಲಿ ಮಾಡು, ನಾನು ಮಾಡ್ಕೊಂತಿತ್ತು ಹೆಂಡ್ರ ಮಕ್ಕಳ ಜೋಡಿ, ತಿಳಿತಾನೆ?
ಏ ಭಾಳ ಸುರ್ರಾಟಿ ಬಿಡಿಗ. ಏನು ಅಪ್ಪ ಅಗಡಿ ತಿಳಿಸು, ಏನು ಕಂಚಿನ ಸಣ್ಣದಿನ ಕಾಗದ ಮ್ಯಾಲ ಚಮಚದಲ್ಲೇ ಬರ್ದಿಟ್ಟು ಹೋಗ್ಯಾನ ನಿಮ್ಮ ಅಪ್ಪ. ಇಲ್ಲಿ ನಿಮ್ಮ ಅಪ್ಪನು ಒಂದ, ನಮ್ಮ ಅಪ್ಪನು ಒಂದ. ಏನು ಕೊಡ್ಬೇಕು ಕೊಟ್ಟಾನ. ನನಗೇನು ಭಾಳ ಇಲ್ಲ, ಹತ್ತೆಂಟ. ನನಗೂ ಹದಿನೇಳು ಮನೆ ಅದಾವ. ಬಂಡಾನಿಲಿ ಯಾರ್ದಾರ ಮಾತು ಹೋಗೋ ದುಗಾನಿ ಹೋಗ. ಏನು ತೆಗದಿ ಗತ್ತ ಅದ ಇಲ್ಲಿ ಮನ್ಯಾಗ ಎರಡು ಎತ್ತ. ಹಾಂ ಬಂದಾನಿಲ್ಲಿ ಸತ್ತ ಕೇಳಕ್ ನಡಿ ದಾರಿ ಬಿಡ, ರೈತರ ಮನೆಗೆ ಹೋಗ್ಬೇಕ. ಹುಚ್ಚಿ ಎಳೆ ಹುಚ್ಚಿ, ಎಬ್ರಿ ಎಳೆ ಎಬ್ರಿ ತಗೋ ನೆನ ಜಬ್ರಿ ತಿಂದಿಲ್ಲ ಮನ್ಯಾಗ ಕೊಬ್ಬರಿ.
ನೋಡ್ ಬೀರಪ್ಪ, ಬಾಳ ಅರ್ಥ ಹಾಕಿ ಮಾತಾಡಕ್ ಹೋಗ್ಬೇಡ. ಏನ ನಾನು ತಿಳಿಸಿ ಹೇಳ್ತೇನೆ, ಎಷ್ಟ್ ಮನಿದಾವ ಎಷ್ಟಿಲ್ಲ ನನಗೂ ಗೊತ್ತೈದ. ಐದ್ನೂರು ಆರ್ನೂರು ಮನಿ ಅಂತ ಹೇಳಿಗೆ ನಮ್ಮಪ್ಪ.
ಹ್ಞೂ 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 ಹಾಂ
ಏನ ನಿನಗೂ ಒಪ್ರೇ, ನಿನಗ ಅನ್ನ ಅನ್ನುದಿಲ್ಲ. ತಿಳಿಸಿ ಹೇಳತ್ತೀನಿ ನನಗ ಎಟ್ಟೈತೆ ಅಟ್ ಕೊಟ್ಟ ಅರ್ಧ ಅಂತ ಹೇಳ.
ಹ್ಞೂ
ಇಲ್ಕ ಹಿರಿಯರೇ ಕೂಡಿಸ್ತೀನಿ ಇಲ್ಲಿ ನಾಲ್ಕು ಮಂದಿನ.
ಹ್ಞೂ ಹಾಂ ಅಂದ್ರೆ ಐದಾರು ನೂರು ಮನೆ ಅದಾವು.
ನನ್ನ ನ್ಯಾಯ ಸುದ್ದಿ ಮಾಡಿ ನೀ ಹೊರಗೆ ಹೋಗುದು ಇವತ್ತು.
ಅಪ್ಪ ಹೇಳ್ಯಾಗಾನು ನನಗೆ ಪಾಲು ಬೇಕು, ಹಿರಿಯರ್ನ ಕುಡಿಸಿ. ಹಾಂ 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 ಭಾಳ ದೊಡ್ಡವಾಗೇನ ನನಗೆ ಬೀರಾಪತಿ. ಹಾಂ ಯಾವನ್ ಕರ್ಕೊಂಬರ್ತಿ ಕರ್ಕೊಂಬರ್ಲಿ ಹಿರಿಯನ್. ಯಾ ಹಿರಿಯನ್ ಕರ್ಕೊಂಬರ್ತಿ ಕರ್ಕೊಂಬ.
ಕರ್ಕೊಂಡೇ ಬರ್ತಾನೆ ಬೀರಪ್ಪ.
ಹಾ ಏ ಕಿಮ್ಮತ್ ಕೊಟ್ಟು ಮಾತಾಡ.
ನನಗೆ ಎಲ್ಲಿ ನೋಡ್ತ್ಯಾ? ಈ ಸಲ ಅನ್ನ ಅಲ್ಲತ್ತಿದ್ನಿ, ಈಗ ಬಿರಿಯಾನಿ ಅತ್ತಂದ.
ಮತ್ ನಿನಗೇನಂದನ ಬೀರ ನನಗೆ ಬೀರತ್ತ ಏನು
ಬಿರಿಯಾನಿ ಹೊಡಿಬೇಡ ಅಣ್ಣ ನೀ
ಆತ ಹೇಳ್ತನ ಮತ್ತ ಅಟ್ಟ ಕಿಮ್ಮತ್ನಾಗ ಸುಮ್ಮನೆ ಮತ್ತೆ ಎಲ್ಲಿ ತಿರ್ಗಸಿಲ್ಲ.
ಬೀರಪ್ಪ.
ಜಗಳ ಮಾಡತ್ತೀರಿ ಏನ್ ಹಿರಿಯರ
ವೈನ್ಯರ ನಿನ್ ಗಂಡಗ್ ಹೇಳ್ರಿ, ನಾ ಹಿರಿಯರ್ ಕೊಡಿಸ್ತೀನಿ ಬಂದ್ರಿ ಇಟ್ಟು.
ಏನಾತೀಗ?
ಮತ್ತೆ ನನಗೂ ಹದಿನೇಳು ಮನಿ ಹೊಟ್ಟೆ ಕೊಟ್ಟಾನ.
ಎದಕ್ಕೆ ಹಿರಿಯರ್ ಕುಡಿಸ್ತೀಯ? ಇರಾಕ ಈ ಬ್ರದರಿ ಮಾಡ್ಕೊಂಡ್ ತಿಂದ್ ಬರೇ ಜಗಳ ಮಾಡ್ದ ಆತ್ಲ.
ಏ ಪಾರಿ, ಏನ್ ಮಾತಾಡ್ದ ನೀವ? ಬೀರೆ ಆತ್ ನನಗ.
ಮತ್ ಏನು ಮಾತಾಡಿ ತಪ್ಪೇನ?
ಏನ್ ಏ ನೀ ಯಾಕೆ ನಿಮ್ಮ ಅಣ್ಣಕ್ಕಾಗತ್ತಿ?
ಹಾ ಏ ನಿನಗ ಏನ್ ಕೊಡೋದು ಕೊಟ್ಟತಿಲ್ಲ?
ಏನ್ ಕೊಟ್ಟೆ? ಹದಿನೇಳು ಮನಿ ಕೊಟ್ಟೆ, ಐವತ್ತು ಊರ್ ತಿರ್ಗಾಡ್ತಾನೆ.
ಏ ಇರ್ಲಿ ಕಾಪಿ ಸುಮ್ಕೊಂಡ್ರಿ. ಈಗ ಏನಾಗತ್ ನಿನಗೆ? ನೀನ್ ಏನ್ ಆಗತ್ತಿ?
ಹೌದು ಮತ್ತ ಈಗ ಈಗ
ಐವತ್ತು ಊರ್ ತಿರ್ಗಾಡಿ ಹದಿನೇಳು ಮನಿ ಕೊಟ್ಟ ನಿನ್ ಗಂಡ.
ಇರ್ಲಿ ಅಷ್ಟೇ ಆಯ್ತು.
ಹರೆಗಳನ್ನ ಹೊಂಟನ ಬಂದ ತರಿಬಿಟ್ಟಾನ.
ಮತ್ ನಾನು ಹೆಂಡ್ರ ಮಕ್ಕಳಿಗೆ ಏನ್ ಹೆಂಡಿ ತಿನ್ಸ್ಲೇನ?
ಹಾ ಹೆಂಡಿ ಹಾಕಿ ತಿನ್ಸ, ಅನ್ನ ತಿನ್ಸ, ಯಾಕಂದ್ರೆ ಗೋ ಗೋರ್ಮೆಂಟ್ದವ್ರ
ಮತ್ತ ಆ ಮನಿ
ಏ ಗಪ್ ಗಪ್ ಒಂದ್ ನಿಮಿಷ ಈಗ ಏನ್ ಮಾಡ್ಬೇಕನ್ನತ್ತೀರಿ?
ಅಕ್ಕಿ ಕೊಡ್ಲಾತ್ತಾರ.
ನಾನು ಮತ್ತೆ ಹೆಚ್ಚಿ ಮನಿ ಕೊಟ್ರೆ ಅನ್ನ ತಿನ್ನಿಸ್ತೀನಿ.
ಏ ನಿನಗೆ ಕೊಡಟ್ ಲ್ಯಾಕ್ ಎಟ್ಟ ಚಾಟ್ ಕೊಟ್ಟನು?
ಎಟ್ ಹದಿನೇಳು ಮನಿನೇ ಐವತ್ತು ಊರ್ ತಿರ್ಗಾಡಿ
ಹಾ ಹದಿನೇಳು ಮನಿ. ಹಾ ಕೇಳ ನಿಮ್ಮ ಮೊಯ್ನಿನ್ ಕೇಳ.
ಎಟ್ಟದ?
ಎಲ್ಲಾರಿಗೂ ಅಟ್ಟ ಮನಿ ಇದಾವ, ನಿನಗೂ ಅಟ್ಟದ, ಅವ್ರಿಗೆ ಅಟ್ಟದ. ಎದಕ್ ಜಗಳ ಮಾಡ್ತಿ?
ಹಾ
ಮಂದಿ ಮಾತ್ ಕೇಳಿ ಬಂದ
ನೀವು ಬಂದ್ ನಾಲ್ಕು ದಿನ ಆಯ್ತು ರೊಟ್ಟಿ. ನಾವು ಅಣ್ಣ ತಮ್ಮರ್ದೇವ್, ನಮ್ಮ ಅಪ್ಪ ಹೇಳಿ ನನಗೂ
ಹಾ ಹಾ
ಬಂದ್
ಸಣ್ಣ ಮಗ ಆದ್ರೆ ಅಂತೇಳಿ.
ಹಾ ಏ
ನಾಲ್ಕ್ ದಿನ ಆತ್ಕರಿ ಎಲ್ಲಾ ಗೊತ್ತತ್ ನನಗೂ.
ಇವ ಹಿರಿಯ ಮನುಷ್ಯ ಅದ, ಹೆಚ್ಚು ತಗೋದೇನ
ಏ ಭಾಳ ಭಾಳ ದೊಡ್ಡ ಆಗಿ ಬಿಡು ಕಿಸಾನ್ಯ ನೀ.
ಮತ್ ದೊಡ್ಡವನೇ. ಮತ್ತೆ ನಾ ನೀ ಸಾಲಿ ಹೋಗ್ಯಾನಂತ
ಏ ನೀನು ಹೊಡೆದ್ರ ಮತ್ತೆ
ಅಲ್ಲ ಒಂದ್
ಮಾಡ ತಿಳ್ಕೊಂಡಿದ್ದಾನ.
ಹೇಳ್ತಾನ ಮತ್ತೆ.
ನಿಮಿಷ ಹೇಳಾತ್ನ ಕೇಳು.
ಹಾ
ಇಲ್ಲ ನೋಡಿ, ಇವ್ರ ಯಾರ ದೋತ್ರ ಅಂಗಿ ಉಟ್ಕೊಂಡ್ ಹೆಂಗ್ ಹೋಗ್ತಾರಲ್ಲ ಹಂಗ್ ನೀನು ಹೋಗ್, ನಿನಗೂ ಸಿಗ್ತೈತೆ.
ನಾನು ಹಿಂಗೆ ಉಡ್ತಿಲ್ಲ
ಹಾ ನೋಡಿ ಇವನು.
ಪ್ಯಾಂಟ್ ಅಂಗಿ ಫ್ಯಾಷನ್ ಮಾಡ್ಕೊಂಡ್ ಹೋದ್ರ ಯಾರ್ ತರ್ತಾರ ನಿನಗ?
ಹಾ
ನೋಡ್ರಿ ವೈನಿ, ನಾ ಈ ತರ ಸಾಲಿಗಿದ್ನಿ ಕಲೀಲಾಕ, ಈಗ ಬಂದ ದುಡ್ಕೋತೀನಿ ಮತ್ತೆ ಹೇಳಿ ನಾನು ಗಚ್ಚನ ದೋತ್ರ ಉಡ್ತೀನಿ, ಹಿಂಗ್ ಉಟ್ಕೋದ್ ಹೋಗ್ತಾನೆ.
ಹಾ ಮತ್ ದುಡ್ಕೊಂಡ್ ಮತ್ ದುಡ್ಕೊಂಡ್ ಹೋಗ್ಲಾ ಮತ್ತ.
ನಾನು ಹೆಚ್ಚು ಮನಿ ಕೊಡ್ಲಿ ಅವತ್ತನೇ ದುಡ್ಕೊಳಕ.
ಎಲ್ಲಿ ಹೆಚ್ಚು ಮನಿ ಅದ ಮನ್ಯಾಗ ಮಾಡ್ಕೊಂತೀನಿ.
ಯಾವ ಮನ್ಯಾಗ
ಏ ಏ
ಎಷ್ಟ್ ಮನಿ ಕೊಟ್ರ ಅದ್ರೊಳಗ?
ಯಾರು ಮಾಡಿ ಕೊಟ್ಟಿಲ್ಲ ನೀವೇ?
ಅದೇನೋ ಅಂತಾರಲ್ಲ, ಒದರ್ಕೊಂಡ್ ಮುಂದೆ ಏನು ಒದರ್ದು ಬಿಡ. ಏ ನೀ ಭಂಡಾರಿ ಹಿರಿಯಾರು ಕೂಡಿಸ್ತಿಲ್ಲ, ಕೂಡ್ಸೋಗ್ಲಿ.
ಹಾ ಬಂದ್ರಿಟ್ಟೆ ಹಿರಿಯರ್ ಕುಡಿಸ್ತೀನಿ,
ಏ ಇಟ್ಟಿತ್ತ
ಹಾ ಕೂಡ್ಸೋಗ.
ತಂದ್ರೆ ಮಾತ್ರ ನಾನು.
ಹಾ ಭಂಡಾರ ತೊಗೊಂಬಂದಿ.
ಬಂಗಾರ
ಹಾ
ಏ ಹೋಲ್ ಬಿಡ, ಹೋಗ ಹೋಗ ಹೋಗ.
ಹುಚ್ಚದೇನೆ.
ಎಂದು ಅಂತಂದ್ರ ಜಗಳ ಬಂದಿಲ್ಲವ. ಆಡಿನ ಮಲ್ಲಿಗತೆ ಇಬ್ರು ಅದೀವ. ಮಂದಿ ಮಾತ್ ಕೇಳಿ ಇಲ್ಲ ಹುಡ್ಗ ಬಸು, ಜಗಳ ತೆಗಿಲಾಕ ಹೋಗ್ಬೇಡ, ತಿಳಿ ಹೇಳಾಕತ್ತನ ತಿಳ್ಕೊ.
ಮಂದಿ ಮಾತು ಕೇಳಿ ನಾವು ಹುಚ್ಚರಲ್ಲ ಅಣ್ಣ ಬೀರಪ್ಪ.
ಹಾ ತಿಳ್ಕೊ.
ಹಾ ಒಟ್ಟು ಬಂದ್ರಿ ಆಯ್ತ.
ಯಾವಾಗ ಕೂಡಿಸಿ ಕೂಡ್ಸ, ನಾ ಸಿಗೋದಿಲ್ಲ ಈಗ. ಹಿರಿಯಾರ ಹಿರಿಯಾರನ್ನ ಕರೆದವ್ರೆ ಭಂಡಾರಿ ಹುಡ್ದವ್ರ ಹೊತ್ತು ಮನಿ ಕೂಡ್ಸ. ಹಾ ನಾಟಕ ಮಾಡ್ತೇನೆ.
ಏ ಇವತ್ತು ಹೋಗುದಿಲ್ಲ, ಏ ಇವತ್ತು ಹೋಗುದಿಲ್ಲ, ಇಲ್ಲೇ ಇರುದು
ಏ ಹಳ್ಳ್ಯಾಗ ಹೊಂಟಿನ. ಏ ನನ್ನ ಹಳ್ಳ್ಯಾಗ ಹೋಗ್ಬಿಟ್ಟಿರ್ಬೇಕು ನೀ ಯಾವ?
ನಿಮ್ಮ ತಮ್ಮ.
ಹಾ
ಏ ಇರ್ಲಿ ಬಿಡ, ಆಯ್ತಣ್ಣಿ ಏನ್ ಮಾಡ್ತಿ ಮಾಡ್ ಹೋಗ. ಹೋಗ್ ಕರ್ಕೊಂಬರೋಗ್ ಹಿರಿಯರ್ಗೆ.
ಇವನು ಏನ್ ಮಾಡ್ಲಿಪ್ಪ ಇವನು? ಹರೆಗಳನ್ನ ಹಳ್ಳ್ಯಾಗ ಹೋಗೋದು ಬಂದ್ ಮಾಡ್ದು. ಏ ಕರ್ಕೊಂಬರ್ಲೆ, ಕರ್ಕೊಂಬ,
ಇರ್ಲಕ್ ಅಷ್ಟೇ ಮಾಡು.
ಏ ಕರ್ಕೊಂಬರ್ತಾರಲ್ಲ, ಕರ್ಕೊಂಬ
ಏ ಕರ್ಕೊಂಬ ನಿಮ್ ಹಿರಿಯರಿಗೆ ಕರ್ಕೊಂಬ.
ಏ ಏ ಏ
ಏ ನಾವು ಮತ್ತೆ ಸುಮ್ಮನೆ ನನ್ನ ತಲೆ ತಿರ್ಗಿಸ್ತಿಲ್ಲ ನೀನು, ಮತ್ತೆ ಹೇಳ್ತಾನ ಮತ್ತೆ.
ಇರ್ಲ, ಯಾ ಹಿರಿಯರ್ ತರ್ತಂತಾರಲ್ ಬಾ, ನಾ ಇರ್ತೇನೆ ಬರ್ರಿ ನೀ ಒಳಗ.
ಇಲ್ಲ ಈಗ ಉದ್ಯೋಗ ಮಾಡ್ಕೊಂಡು ರೈತರ ಮನೆಗೆ ಹೋಗೋದು ಬಿಡಿಸಿ ಹಿಂಗ ಮಾಡ್ತಾನಂದ್ರ
ಹೇ ಪರಿಚಯ ಇಲ್ಲ.
ಇರ್ಲಕ್ ಬಿಡು, ಏನ್ ಆಗಂಗಿಲ್ಲ. ಕರ್ಕೊಂಬರ್ಲ, ಯಾರ್ ಕರ್ಕೊಂಬರ್ತಾನ ಕರ್ಕೊಂಬರ್ಲಾಕ ಕುಂಡ್ರಿ ನೀ.
ಬನ್ನಿ.
ಏನ್ ಕುಂಡಿರ್ತಿ? ಹರೆಗಳನ್ನು ಉದ್ಯೋಗ ಮಾಡೋ ಮನುಷ್ಯ ಮರುಗಳಿಗೆ ಮೇವು ಹಾಕ್ಬೇಕ. ಕುರ್ಸಾಲೆ ಯಾರ ಮಾತು ಕೇಳಿ ಕಿಸಿಂದ ಸುಮ್ ಸುಮ್ಮನೆ ಯಾಕಡೆ ಮಾತ ನಾವು ಮತ್ತೆ ತಗೋ ನೀರು ಕೊಡು ಅನ್ಸ.
ಇಲ್ಲ ನೀ ತಾಪ್ ಮಾಡ್ಕೊಳಕ್ ಹೋಗ್ಬೇಡ, ಕರ್ಕೊಂಬರ್ಲಿ. ಹಾ
ಅವನು ಹರೆಗಳನ್ನು ಯಾರು ಮೂತ್ರ ನೋಡಿ ಎತ್ತು ಅದು ರೋಡ್ ಮೇಲೆ ಹೊಂಟಿತ್ತು ನೋಡದೆ, ಟಮ್ ಟಮ್ ಹೊಂಟಿತ್ತು. ಅವನು ಯಾವನೋ ಒಬ್ಬ ಗಾಡಿಯನ್ನು ಮೂತಿ ನೋಡಿ ಕುರ್ಸಾಲೆ ಅವನು
ಹಿಡಿತೋ ನೀರ್ ಕುಡಿ. ನೀನು ಬಾಳ ಒದ್ರಾಡ ಒಟ್ಟ
ಸಾಕು. ಏ ಒಡಾಡ ಬಿಟ್ಟಾರ ಏನು ಏನು
ಎರಡ್ ತಾಪ್ ಮಾಡ್ಕೊಳತ್ತದಿ.
ನಿನ್ ಹುಟ್ಟಿನ ಕಂಟಾಗ ನಾನು ಒಂದ್ ಎರಡ ಈ ಮೊಮ್ಮ ಕಟ್ಟೆ ದೊಡ್ಡ ಆಗ್ಬೇಕಾದ್ರೆ ನಾಲ್ಕು ಲಕ್ಷ ರೂಪಾಯಿ ನುಂಗ್ಯಾನ. ಅದು ಗೊತ್ತೈತೇನ?
ಮತ್ ಇವ್ರಿಗೆ ಅವ್ರ ಹೆಂಡ್ರ ಮಕ್ಕಳಾಗಣ ಎಲ್ಲಾರು ಶಾನೆ ಅದಾರ.
ಬಾರ್ಲೆ ಬಸ್ಯ ಬಸ್ಯ ಬಾಣಿ. ಹಾ ಇವತ್ತ ಹೊಳಿ ದಾಟನ ಅಮ್ಮಿಗಾನ ಮಿಂಡತ್ತ ಮಾಡಾಕತ್ಯಾ ಬಾಣಿ.
ನೀನು ಸಿಟ್ಟಿಗೆರ್ದಾಗಿ ಬುದ್ಧಿ ಕೊಡ್ತೀಯ ಒಟ್ಟ. ಇರ್ಲಕ್ಕ ನಾವ್ ಇರ್ಲಿ, ಸಮಾಧಾನ ಮಾಡ್ಕೋ.
ಏನ್ ಗಪ್ನಿ? ಎಲ್ಲಿಲ್ಲ ಯಾವ ಯಾವನ್ ಕರಿತಾನವ?
ಯಾರನ್ನ ಕರ್ಕೊಂಡ್ ಬರ್ಲಕ್ಕ ಯಾರ?
ಹೋಗೇ ಬರ್ಲಿ ಬೇಕಾರ.
ಈಗ ನಾ ಏನ್ ಹೇಳ್ತ ಅದನ್ ಕೇಳ, ಸುಮ್ನ ಸಿಟ್ಟಿಗೆ ಇರ್ಬೇಡ.
ಸಂಜೆಕ್ ಒಂದು ನೈಟಿ ಕುಡಿಬೇಕಂತ ಮಾಡಿದ್ರ ಮಧ್ಯದಾಗ ಕುಡಿಲಾರ್ದ ನಿಶೆ ಮಾಡಿವಾದ್ರಿ. ತಾಪಕತೆ ಪಾರಿ ನನಗ.
ನಿನಗರ ಈಗ ಇಟ್ಟ ಬೇಕಾಗಿರ್ತದ ನಿನಗ.
ಹಾ ತಾಪಕತೆ ನನಗ.
ತಾಪಕೈತ್ ಗೊತ್ತಾಕೈತ್ ನನಗೂ, ಅರ್ಥ ಮಾಡ್ಕೋತೀನಿ.
ಹಾ ಏ ನಮ್ಮ ಮಕ್ಳು ಏನ್ ಗಂಡಸ್ ಮಕ್ಳ ಹೆಣ್ಣು ಮಕ್ಳು ಮಾಡಿ ಕೊಡ್ಲಾರ್ದ ಹೋಗುದಿಲ್ಲ.
ಸ್ವಲ್ಪ ಸಮಾಧಾನಲೇ ಇರ.
ಇದ್ದದ್ ನಾಲ್ಕು ದುಡ್ಡು ಗೋಳೆ ಮಾಡ್ಕೊಂಡು ಹೋಗಿ ಊರಾಗ ಜೀವನ ಮಾಡ್ಬೇಕಂತ ಹೊಂಟ್ರೆ ಈ ಮೊಮ್ಮಗಂದ ಎತ್ತೈತಿ ಹರೆಗಳನ್ನ.
ಇರ್ಲಾಕ್ ಬಿಡ, ಅವಂಗ ಯಾರ ಮಾತ್ ಕೇಳಿರ್ಬೇಕು, ಅದಕ್ಕ ಮಾತಾಡ್ತಾನ. ಅವಂಗೂ ಬುದ್ಧಿ ಬರ್ತೈತಳ ಇಂದಲ್ ನಾಳೆ.
ಹಾ ಅದಕ್ಕ ಹಿರಿಯರು ಹೇಳ್ತಾರ ಗೊತ್ತನ, ಮಂದಿ ಮಾತು ಕೇಳಿದವ್ರು ಸಂಧ್ಯಾಗ ಸಾಯ್ತಾರತ್ತ.
ಇರ್ಲಾಕ್ ಬಿಡ್, ಹೋಗ್ಲಾಕ. ಅವನು ನಿಮ್ ತಮ್ಮ ಅದಾನ್ಲ,
ಹಾ ಇದನ್ಯಾವ ಬರ್ದತ್ ಕೇಳಲಿಲ್ಲ ನೀ.
ಯಾರು ಬರ್ದ ನೀನ ಬರ್ದಿರ್ತಿ ಮತ್ತೇನ?
ಇಂಥದ್ ಯಾವ ಬರಿತಾನ ಬರ್ಯಾವನ ನಾನ.
ಅದಕ್ಕ ಗೊತ್ತೈತ್ ನನಗ, ಅದಕ್ಕ ಸುಮ್ ಕೂತೇನ.
ಹಾ ಮಂದ್ಯಾಗ ಮಾತಾಡ್ಬಾರ್ದ, ಸಂಧ್ಯಾಗ ಮಾತಾಡ್ಬಾರ್ದು, ಮಂದ್ಯಾಗ ಮಾತಾಡ್ಬೇಕ.
ಆಯ್ತ, ಈಗ ಚೀರಾಡ್ಬೇಡ.
ಬಾರ್ಲೆ ಬಸ್ಯಾನಿ, ನಿನ್ನ ನೋಡ್ತಾನ ಬಾಣಿ,
ಅವ್ರ್ ಬರ್ಲಕ್ ಯಾವಾಗ ಬರ್ತಾರ ಬರ್ಲಕ್ಕ.
ನೋಡ್ತಾನ ಬಾ ಬಾ.
ಸುಮ್ ಕುಂಡ್ರಿ, ನೀ ಸಿಟ್ಟಿಗೇರಾಕ್ ಹೋಗ್ಬೇಡ, ಬರ್ಲಕ್ಕ ಅವ್ರ.
ಹಿರಿಯರ್ ಕರ್ಕೊಂಬಾ ಅಂತ ಹೇಳ್ಯಾನ, ಕರ್ಕೊಂಡೇ ಬರ್ತಾನ. ಓ ಹಿರಿಯಾರ ಬರ್ರಿ ಇಲ್ಲಿ ಕೆಲಸ ಐತಿ, ಬರ್ರಿ ಇಲ್ಲಿ.
ಯಾಕೋ ಹಿಂಗಾಕ ಬಂದ್ಯಾ?
ಒಂದ್ ಕಕ್ಕ ನೀವ್ ಹೇಳ್ದಂಗೆ ಹೋಗಿ ಕೇಳಿನ ಕಕ್ಕ, ನಾನು ನಮ್ಮ ಅಣ್ಣನ ಹೋಗಿ ಬಡಿಗೆ ಆಟ ಹೋಗಿದ್ನಿ, ಹೊಂಟಿದ ಹೊರಗ. ನಾನು ಹೇಳಾರ್ದ ಹೊಂಟಿದವ ಹೊಂಟಿದ ಕಕ್ಕ. ನಾ ಹೋಗಿ ಬಡಿಗೆ ಹೋಗಿದ್ನಿಲ್ಲ, ಹೊಂಟಾನ ಹೋಗೋದು ಇರ್ಲಾಕ ನಾ ಪಾಲ ಕೇಳ ಕುತ್ತಿಗೆ ಚಿಕ್ಲಾಕೆ ಬರ್ತಾನ ಕಕ್ಕ. ನೀವೇ ಬರ್ರಿ ನಾಲ್ಕು ಮಂದಿ ಹಿರಿಯರ್, ನನ್ನ ನ್ಯಾಯ ಸುದ್ದಿ ಮಾಡಿ ಕೊಡ್ಬರ್ರಿ ನೀವು. ದೈವನೇ ದೇವ್ರ ಅತ್ತಾರಿಲ್ಲ ಕಕ್ಕ, ನೀವೇ ನನ್ನ ಪಾಲಿನ ದೇವ್ರು ಇವತ್ತ, ನೀವೇ ನನ್ನ ನ್ಯಾಯ ಸುದ್ದಿ ಮಾಡ್ಬರ್ರಿ ಕಕ್ಕ. ನಾ ಬಿಡುದಿಲ್ಲ ಇವತ್ತು, ನಾನ್ ನಿಮ್ಮನ್ನ ಕರ್ಕೊಂಡ್ ಹೋಗ್ತಾನೆ. ನಮ್ಮ ಅಣ್ಣಾಗ ಹೇಳಿ ಬಂದಿನ ನಾಲ್ಕು ಮಂದಿ ನೀರ್ ಯಾರು ಕುಡಿಸ್ನ ಅಂತ ಹೇಳಿ ಬಂಡ್ರಿಟ್ಟ.
ಹೌದಾ? ಆ ಮೊಮ್ಮಗ ನಮ್ಮ ಮಾತ್ ಮಿಕ್ತಾನ. ನಡ್ರಿ ಹೋಗುಣ,
ನಾವು
ಹೋಗ್ರಿ ಹೋಗುಣ.
ಎಲ್ಲಾರು ಹೋಗಿ ನ್ಯಾಯ ಸುದ್ದಿ ಮಾಡಿ ಕೊಡುನ ಒಂದ.
ನ್ಯಾಯ ಮಾಡಕ್ ಬರ್ತೈತಿರ್ಲ
ಹ್ಮ್
ಹ್ಞೂ ನ್ಯಾಯ ಸುದ್ದಿ ಮಾಡೋಣ ಮತ್ತ ಅಣ್ಣ ತಮ್ಮ
ಹಾ
ಹುಡುಗ ಕರೆಕ್ಟ್ ಎಲ್ಲ ಮಾಡಿ ಕೊಟ್ಟು ಬಿಡ್ನತ್ತ.
ಪಾಲ ಸರಿಯಾಗಿ ಹಂಚಿ ಬಿಡೋಣ.
ಹೌದು, ಸರಿಯಾಗಿ ಇಬ್ರು ಅಣ್ಣ ತಮ್ಮರು ಪಾಲ ಮಾಡ.
ಬರ್ರಿ ಕಕ್ಕ ನೀವು.
ನಡ್ರಿ ಹೋಗುಣ ನಡ್ರಿ.
ಹಾ ಬರ್ರಿ ಹಿರಿಯಾರ.
ನಡಿ ನಡಿ, ಹೆಂಗಂತಾನಂದ್ರ ಹೋಗು ನಡಿ.
ನಡಿ, ಆ ಮೊಮ್ಮಗ ಏನ್ ಮಾಡ್ತಾನ ನಮಗ?
ನಡಿ ಕಕ್ಕ ನಡಿ.
ಬರ್ತೇವ.